ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಎನ್ಐಟಿಕೆ ಅಧಿಕಾರಿಗಳಿಂದ ಪಾಣೆಮಂಗಳೂರು ಸೇತುವೆ ಪರಿಶೀಲನೆ, ಸಾಮರ್ಥ್ಯ ಪರೀಕ್ಷಿಸಿ ಜಿಲ್ಲಾಧಿಕಾರಿಗೆ ವರದಿ ಸಲ್ಲಿಕೆ. mangaluru ಎನ್ಐಟಿಕೆ ಸಂಸ್ಥೆ ಅಧಿಕಾರಿಗಳು ಪಾಣೆಮಂಗಳೂರು ಹಳೆ ಸೇತುವೆಯ ಸಾಮರ್ಥ್ಯ ಪರೀಕ್ಷೆ ನಡೆಸಿದ್ದಾರೆ. ಬ್ರಿಟಿಷ್ ಕಾಲದ ಪಾಣೆಮಂಗಳೂರು ಸೇತುವೆಯ ಸಾಮರ್ಥ್ಯ ಪರೀಕ್ಷೆ ನಡೆಸುವ ಉದ್ದೇಶದಿಂದ mangaluru ಎನ್ಐಟಿಕೆ ಸಂಸ್ಥೆಯಿಂದ ಇಬ್ಬರು ಅಧಿಕಾರಿಗಳು ಆಗಮಿಸಿ ಜಿಲ್ಲಾಧಿಕಾರಿ ಅವರಿಗೆ ವರದಿ ನೀಡಿದ್ದಾರೆ. ಹಳೆ ಸೇತುವೆ ಬಗ್ಗೆ ಸ್ಥಳ ವೀಕ್ಷಣೆಗೆ ಎನ್ಐಟಿಕೆ ಸಂಸ್ಥೆಯಿಂದ ಪ್ರೊಫೆಸರ್ ಡಾಕ್ಟರ್ ಪಾಲಿನಿ ಸ್ವಾಮಿ ವಿಜಯನ್ ಅವರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಮಳೆಗಾಲವಾಗಿದ್ದರಿಂದ ಸೇತುವೆಯ ಪಿಲ್ಲರ್ ಹಾಗೂ ಹೆಚ್ಚಿನ ಪರಿಶೀಲನೆ ಅಸಾಧ್ಯ ಎಂದು ಹೇಳಿರುವ ಬಗ್ಗೆ ಸ್ಥಳೀಯ ಪುರಸಭಾ ಸದಸ್ಯ ಸಿದ್ದಿಕ್ ಅವರು ತಿಳಿಸಿದ್ದಾರೆ. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಆಡಳಿತ ಸೌಧದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ತಹಶೀಲ್ದಾರ್ ಅರ್ಚನಾ ಭಟ್ ಮಾತನಾಡಿ, ದೂರದೃಷ್ಟಿಯ ಚಿಂತನೆಯ ವ್ಯಕ್ತಿಯಾಗಿದ್ದ ಕೆಂಪೇಗೌಡರ ಕಾಲದಲ್ಲಿ ರೂಪುಗೊಂಡು ಬೆಂಗಳೂರು ನಗರ ಇಂದು ಹೆಮ್ಮರವಾಗಿ ಬೆಳೆಯತೊಡಗಿತು ಎಂದು ಹೇಳಿದರು. ನಿಸರ್ಗ ಪ್ರೇಮಿಯಾಗಿದ್ದ ಗೌಡರು ಕೃಷಿ ಬಗ್ಗೆ ಅಪಾರ ಆಸಕ್ತಿ ಉಳ್ಳವರಾಗಿದ್ದರು. ಇಂತಹ ಕಾರ್ಯಕ್ರಮಗಳು ಕೇವಲ ಆಚರಣೆಯಾಗಿ ಉಳಿಯದೆ ಮುಂದಿನ ಜನಾಂಗಕ್ಕೆ ತಲುಪಿಸುವ ಕೆಲಸ ಮಾಡಬೇಕಾಗಿದೆ ಮತ್ತು ಇಂತಹ ಆಚರಣೆಗಳಲ್ಲಿ ಎಲ್ಲಾ ಸಮುದಾಯದ ಸಾರ್ವಜನಿಕರು ಭಾಗಿಯಾಗುವಂತೆ ಮನವಿ ಮಾಡಿದರು.
165 ಸುಲ್ತಾನರ ಆಳ್ವಿಕೆಯ ಕಾಲ. ಉತ್ತರದಲ್ಲಿ ಅವರ ದಾಳಿಗೆ ತುತ್ತಾದ ಸುಮಾರು 2000 ಜನರ ಸೈನ್ಯವನ್ನು ಇಟ್ಟುಕೊಂಡು ತನ್ನ ಮಕ್ಕಳನ್ನು ಕೂಡ ಸೇರಿಸಿಕೊಂಡು ಕೆಚ್ಚೆದೆಯಿಂದ ಹೋರಾಡಿದ ವೀರ ಮರಣ, ವೀರ ಸ್ವರ್ಗವನ್ನು ಪಡೆದ.
ಆತನ ನಂತರ ಸುಲ್ತಾನರ ಆಳ್ವಿಕೆ ಮತ್ತೆ ಒಡೆಯರ ವಂಶದ ಆಳ್ವಿಕೆಗೆ ಮೇಲ್ಪಂಕ್ತಿ ಹಾಕಿಕೊಟ್ಟಿತು. ಮೈಸೂರು ಅರಸರ ಒಡೆಯರು ಕೂಡ ಮತ್ತೆ ಬೆಂಗಳೂರು ನಗರವನ್ನು ತಮ್ಮ ಆಡಳಿತ ಕೇಂದ್ರವನ್ನಾಗಿ ಮಾಡಿಕೊಂಡರು. ಹೀಗೆ ನಮ್ಮ ಕನ್ನಡ ನಾಡಿಗೆ ಅತ್ಯಂತ ಒಂದು ಉದಾತ್ತವಾದ, ಶ್ರೇಷ್ಠವಾದ, ಅತ್ಯಂತ ಒಂದು ವ್ಯವಸ್ಥಿತವಾದ ನಗರ ನಾವು ಇವತ್ತು ನೋಡುವುದಿದ್ರೆ ಇಡೀ ಭಾರತಕ್ಕೆ ಬೆಂಗಳೂರು ಅತ್ಯಂತ ಅಚ್ಚುಕಟ್ಟಾದ ವ್ಯವಸ್ಥಿತವಾದ ಪ್ಲ್ಯಾಂಡ್ ಸಿಟಿ, ಐಕಾನ್ ಸಿಟಿ ಅಂತ ಕರೆಯಲ್ಪಡುವಂಥ ನಾಡು. ನಮ್ಮ ಕಣ್ಮಣಿ, ನಮ್ಮ ದೇಶ, ನಮ್ಮ ರಾಜ್ಯದ ಮಹಾನ್ ಒಬ್ಬ ದೊರೆ ಇದನ್ನು ಮಾಡಿಕೊಟ್ಟದಕ್ಕೆ ನಾವೆಲ್ಲರೂ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ news.
Bhadra Electronics Furnitures and Home Appliances, Naveen Madantyar.